D M C production ಲಾಂಛನದಲ್ಲಿ ಟಿಎಂ ಸೋಮರಾಜುರವರ ನಿರ್ಮಾಣದ ಲೇಡೀಸ್ ಬಾರ್ ಈ ಒಂದು ಸಿನಿಮಾ ಸಿದ್ಧವಾಗಿದ್ದು, ಇದೇ ತಿಂಗಳು ಹದಿನಾರರಂದು ತೆರೆಗೆ ಬರಲಿದೆ ಎಂದು ಚಿತ್ರದ ನಿರ್ದೇಶಕ ಎ ಎನ್ ಮುತ್ತು ಹೇಳಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇತ್ತೀಚೆಗೆ ಯೂಟ್ಯೂಬ್ ಸಿರಿ ಮ್ಯೂಸಿಕ್ ಚಾನೆಲ್ನಲ್ಲಿ ಟೀಸರ್ ಹಾಗೂ ಹಾಡುಗಳು ಬಿಡುಗಡೆಯಾಗಿದ್ದು, ಎಲ್ಲರ ನಿದ್ದೆಗೆಡಿಸಿ ಸದ್ದು ಮಾಡುತ್ತಿವೆ. ಲೇಡೀಸ್ ಬಾರ್ ಶೀರ್ಷಿಕೆ ಕೇಳಿದಾಕ್ಷಣ ಇದು ಕುಡಿತದ ಸಿನಿಮಾ ಅಂದುಕೊಳ್ಳುವುದು ಸಹಜ. ಆದರೆ ಈ ಚಿತ್ರದಲ್ಲಿ ಕೇವಲ ಕುಡಿಯುವುದನ್ನೇ ತೋರಿಸಿಲ್ಲ. ಅದರಿಂದ ಬದುಕಿನ ಮೇಲೆ ಆಗುತ್ತಿರುವ ಪರಿಣಾಮಗಳ ಬಗ್ಗೆ ತಿಳಿಸಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಹೇಳುವ ಪ್ರಯತ್ನವನ್ನು ಮಾಡಲಾಗಿದೆ ಎಂದರು.
ಸೊ ಈ ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ, ಲೇಡೀಸ್ ಬಾರ್ ಈ ಟೈಟ್ಲ್ ಯಾಕೆ ಯಾಕೆ ಈ ಸಿನಿಮಾ ಬೇಕು, ಯಾಕೆ ಈ ಸಿನಿಮಾ ಚಿತ್ರರಂಗ ಬಂದು ಸಿನಿಮಾ ನೋಡಬೇಕು ಅಂದರೆ, ಒಂದು ಒಳ್ಳೆ ಮೆಸೇಜ್ ಇರುವಂಥ ಕಂಟೆಂಟ್ ಸರ್. ಇವತ್ತು ಎಲ್ಲ ರಂಗದಲ್ಲೂ ಮಹಿಳೆಯರು ಕೈ ಮೇಲು ಅನ್ನೋದಿದೆ, ಎಲ್ಲ ರಂಗದಲ್ಲಿದೆ. ಸೊ ಅದೇ ರೀತಿ ದುಶ್ಚಟದ ಚಟದಲ್ಲೂ ಕೂಡ ಮೇಲಿದ್ದಾರೆ. ಬಟ್ ಅದರಿಂದ ಆಗುವ ಹಾನಿಕಾರಕ ಏನಿದೆ ಅನ್ನೋ ಚಿತ್ರ ಚಿತ್ರದಲ್ಲಿ ಸ್ಪಷ್ಟವಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ. ನಾನೇ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಬರೆದು ಮಾಡಿರೋ ಸಿನಿಮಾ.
ಇನ್ನು ಇದೇ ವೇಳೆ ನಿರ್ಮಾಪಕ ಸೋಮರಾಜ್ ಮಾತನಾಡಿ, ನಿರ್ದೇಶಕ ಎ ಎನ್ ಮುತ್ತು ಅವರು ಹೇಳಿದ ಕತೆ ನನಗೆ ತುಂಬಾ ಇಷ್ಟವಾಯಿತು. ಸಮಾಜಕ್ಕೆ ಒಂದೊಳ್ಳೆ ಸಂದೇಶ ಇರುವ ಚಿತ್ರವಾಗಿರುವುದರಿಂದ ಚಿತ್ರಕ್ಕೆ ಬಂಡವಾಳ ಹೂಡಿದ್ದೇನೆ ಹಾಗೂ ಒಂದು ಪ್ರಮುಖ ಪಾತ್ರದಲ್ಲಿ ನಟನೆ ಕೂಡ ಮಾಡಿದ್ದೇನೆಂದು ಹೇಳಿದರು.
ನಾನು ಮನಸ್ಫೂರ್ತಿಯಿಂದ ಒಪ್ಕೊಂಡೆ. ಹಾಗೂ ಮುತ್ತೂರವರು ಈ ಕತೆ ತಂದಾಗ ನನ್ನಲ್ಲಿ ನನಗೆ ಕಾಣಿಸ್ತು ಒಂದು ವಿಶೇಷತೆ ಇದೆ ಅಂತ. ಯಾಕಂದ್ರೆ ವಿಭಿನ್ನವಾಗಿ ನಾವು ಈ ಕನ್ನಡದಲ್ಲಿ ಫಿಲಂಗಳಲ್ಲಿ ಸಾಮಾನ್ಯವಾಗಿ ಒಂದು ಕತೆ ಇಟ್ಕೊಂಡು ನಾವು ಜನಕ್ಕೆ ತಲುಪಿಸೋದಕ್ಕಿಂತ ಏನಾದರೂ ಒಂದು ಅದರಲ್ಲಿ ವಿಶೇಷತೆ, ವಿಭಿನ್ನತೆ ಇದ್ದರೆ ಅದನ್ನ ಒಂದು ತೆರೆ ಮೇಲೆ ತಂದು ಜನತೆಗೆ ತಲುಪಿಸ್ಬೇಕು ಅಂತ ಅನ್ಕೊಂಡ್ವಿ. ಇವತ್ತು ಏನು ನಮ್ಮ ಸಮಾಜದಲ್ಲಿ ಮಹಿಳೆಯರು ಕುಡಿತಕ್ಕೆ ಮತ್ತು ಧೂಮಪಾನಕ್ಕೆ ದಾಸರಾಗ್ತಿದ್ದಾರೆ, ಅದನ್ನ ತೆರೆ ಮೇಲೆ ಈ ನೈಜತನ ತೋರಿಸಿ ಆ ಯಾವ ರೀತಿ ಅವರು ಸಮಾಜ ಸುಧಾರಣೆಗೆ ಟ್ರಾನ್ಸ್ಫಾರ್ಮ್ ಆಗಬೇಕು ಅನ್ನೋ ರೀತಿಯಲ್ಲಿ ಇದು ನಾವು ಇದನ್ನ ನಿರ್ಮಾಣ ಮಾಡಿದ್ದೇವೆ. ನಂದೇ ಡಿ ಎಂ ಸಿ ಪ್ರೊಡಕ್ಷನ್ಸ್. ಮತ್ತೆ ನಾನು ಈ ಚಲನಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರ ಅಂದ್ರೆ ಸಮಾಜ ಸುಧಾರಣೆಯ ಹೋರಾಟಗಾರನ ಪಾತ್ರನ ಮಾಡಿದ್ದೇನೆ. ಹಾಗೆ ಈ ಕಥೆಯಲ್ಲಿ ಮಧ್ಯದಲ್ಲಿ ಒಂದು ಸನ್ನಿವೇಶ ಬರುತ್ತೆ, ಅದರಲ್ಲಿ ಫ್ಲಾಶ್ ಬ್ಯಾಕ್ ಹೋಗುತ್ತೆ. ಈ ಫ್ಲಾಶ್ ಬ್ಯಾಕ್ ಸ್ಟೋರಿ ಹೇಗಿದೆ ಅಂದ್ರೆ ಒಂದು ಚಿಕ್ಕ ಟೈಮ್ನಲ್ಲಿ ಒಂದು ಒಳ್ಳೆ ಸ್ಟೋರಿನ ಜನತೆಗೆ ತಲುಪಿಸುತ್ತದು. ಆ ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ಹಾಡು, ಫೈಟು ಎಲ್ಲ ಕೂಡ ಬಂದ್ರು.
ಪತ್ರಿಕಾಗೋಷ್ಠಿಯಲ್ಲಿ ಶಿವರಾಜ್, ಕೆಂಪೇಗೌಡ, ಡಯಾನ್, ಡಾಕ್ಟರ್ ಪ್ರಭು ಗಂಜಿಹಾಳ್ ಇತರರು ಇದ್ದರು. Nine live news Hubballi.